ಶ್ರೀ ಗುರುಭ್ಯೋ ನಮಃ. Kannadambekanda ಎಜುಕೇಷನ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಕಳೆದ ಒಂದು ತರಗತಿಯಲ್ಲಿ ನಾವು ದ್ವಿತೀಯ PUCಯಲ್ಲಿ ಬರುವಂತಹ ಕನ್ನಡ ಪಠ್ಯಪುಸ್ತಕದಲ್ಲಿರುವ ಅಭ್ಯಾಸ ಪುಸ್ತಕದಲ್ಲಿ ಬರುವಂತಹ ಆರನೇ ಪದ್ಯವಾದ ಹಬ್ಬಲಿ ಅವರ ರಸಬಳ್ಳಿ ಎಂಬ ಪದ್ಯದ ತ್ರಿಪದಿಯ ಪದ್ಯವನ್ನು ನೋಡ್ತಾ ಬಂದ್ವಿ. ಆರು ತ್ರಿಪದಿಗಳನ್ನು ನಾವು ಕಳೆದ ಒಂದು ತರಗತಿಯಲ್ಲಿ ವಿವರಣೆ ಸಹಿತ ನೋಡಿದ್ವಿ. ಈಗ ಅದರ ಒಂದು ಮುಂದಿನ ಭಾಗವಾದಂಥ ಏಳನೇ ತ್ರಿಪದಿಯನ್ನು ನೋಡ್ತಾ ಹೋಗೋಣ. ಬ್ಯಾಸಗಿ ದಿವಸಕ್ಕ ಬೇವಿನ ಮರತಂಪ, ಭೀಮಾರತಿ ಎಂಬ ಹೊಳೆ ತಂಪ, ಭೀಮಾರತಿ ಎಂಬ ಹೊಳೆ ತಂಪ, ಹಡೆದಮ್ಮ ನೀ ತಂಪ ನಮ್ಮ ತವರಿಗೆ, ನೀ ತಂಪ ನಮ್ಮ ತವರಿಗೆ. ತಾಯಿಲ್ಲದ ತವರು ಮನೆಗೆ ಹೋಗಬಾರ್ದು ಅಂತ ಒಂದು ಗಾದೆ, ಹಿರಿಯರ ಒಂದು ಅನುಭವದ ಮಾತೇ ಇದೆ. ಹಾಗೆಯೇ ತಾಯಿ ತನ್ನ ಮಗಳಿಗೆ ಹೇಳುವ ಒಂದು ಬುದ್ಧಿವಾದವನ್ನು ಒಂದು ಕಳೆದ ತ್ರಿಪದಿಯಲ್ಲಿ ನಾವು ನೋಡ್ತಾ ಬಂದ್ವಿ. ಈ ಒಂದು ಏಳನೇ ತ್ರಿಪದಿಯಲ್ಲಿ ನಾವು ಇದರ ವಿವರಣೆಯನ್ನು ನೋಡೋದಾದರೆ, ಮಗಳು ತಾಯಿಲ್ಲದ ತವರಿಗೆ ಹೋಗ್ಬೇಕಂದ್ರೆ ಹೆಂಗಿರುತ್ತೆ, ಅದು ತಾಯಿ ಇದ್ದ ತವರು ಮನೆ ಹೆಂಗಿರುತ್ತೆ ಅನ್ನೋದನ್ನು ಈ ಒಂದು ಪದ್ಯದಲ್ಲಿ ನಾವು ನೋಡ್ಬೋದು. ಬ್ಯಾಸಿಗೆ ದಿವಸದೊಳಗೆ ಬೇವಿನ ಮರ ತಂಪ, ಬ್ಯಾಸಿಗೆ ಒಂದು ಬಿರು ಬಿಸಿಲಿನಲ್ಲಿ ದಣದು ಬಂದಂತಹ ಯಾರೇ ಆಗಲಿ ಆ ಬೇವಿನ ಮರದ ಕೆಳಗೆ ಕುಂತ್ರ ತನ್ನ ದಣಿವನ್ನು ಆರಿಸಿಕೊಂಡು ತಂಪಾಗಿ ಮನಸ್ಸಿಗೆ ಒಂದು ತಂಪನ್ನು ನೀಡುತ್ತೆ. ದೇಹಕ್ಕೂ ತಂಪಾಗಿರುವಂಥ ಈ ಬೇವಿನ ಮರ ಅಷ್ಟು ಹಿತವಾಗಿರುತ್ತೆ. ಅದೇ ಥರ ತಾಯಿ ತವರಲ್ಲಿ ತಾಯಿ ಇದ್ದರೆ ಹೆಣ್ಣು ಮಕ್ಕಳಿಗೆ ಎಷ್ಟು ಖುಷಿಯಪ್ಪ ಅಂದ್ರೆ ಎಲ್ಲಿಲ್ಲದ ಸಂತೋಷ. ಅದು ಯಾವ ಮರಕ್ಕೆ, ಬೇವಿನ ಮರಕ್ಕೆ ಹೋಲಿಸಿದ್ದಾರೆ. ಹಾಗೆ ಭೀಮಾರತಿ ಎಂಬ ಹೊಳೆ ತಂಪ, ತಾಯಿ ಇದ್ರೆ ತವ್ರ ಮನೆ ಹೆಂಗಿರುತ್ತೆ ಅಂದ್ರೆ ಭೀಮಾರತಿ ಇರುತ್ತೆ, ನದಿ ಹೇಗೆ ತಂಪಾಗಿರುತ್ತೆ, ಬೇವಿನ ಮರ ಹೇಗೆ ತಂಪಿರುತ್ತೋ ಅದೇ ಥರ ತಾಯಿ ಇದ್ದ ತವರು ಮನೆ ಹಾಗೆ ತಂಪಾಗಿರುತ್ತೆ, ಹಿತವಾಗಿರುತ್ತೆ, ಖುಷಿಯಾಗಿರುತ್ತೆ ಅಂಥೇಳಿ ನಾವು ಈ ಒಂದು ತ್ರಿಪದಿಯಲ್ಲಿ ನಾವು ನೋಡ್ಬೋದು. ಎಂಟನೇ ತ್ರಿಪದಿಯನ್ನು ನೋಡೋದಾದರೆ, ಕಣ್ಣೆಂಜಲ್ ಕಾಡಿಗೆ ಬಾಯಂಜಲ್ ವಿಳ್ಯಾವ, ಯಾರಂಜಲುಂಡು ನನ್ನ ಮನವ, ಯಾರಂಜಲುಂಡು ನನ್ನ ಮನವ, ಹಡೆದವನ ಬಾಯಂಜಲುಂಡು ಬೆಳೆದೇನ, ಬಾಯಂಜಲುಂಡು ಬೆಳೆದೇನ. ಹೆಣ್ಮಗಳು ಇದ್ರಾಗ ಏನು ಹೇಳ್ತಾಳ ಅಂದ್ರೆ ತನ್ನ ತಾಯಿ ಅವಳ ಒಡನಾಟವನ್ನು ನೆನಪಿಸ್ಕೊಳ್ಳುವಂಥ ಒಂದು ಪದ್ಯ ಇದರಲ್ಲಿ ನಾವು ಕಾಣ್ಬೋದು. ಮಗಳು ಹೆಂಗೆ ಬೆಳೆದಾಳ ಅಂದ್ರೆ ತಾಯಿಯ ಕಣ್ಣೆಂಜಲ ಅಂದ್ರೆ ದೃಷ್ಟಿ ತಾಗಬಾರ್ದು ಅಂತ ಕಣ್ಣಿಗೆ ಹಚ್ಚಿರುವಂಥ ಕಪ್ಪನ್ನು ತೆಗೆದು ತನ್ನ ಮಗಳಿಗೆ ದೃಷ್ಟಿ ಆಗಬಾರ್ದು ಅಂಥೇಳಿ ಕಪ್ಪು ಚುಕ್ಕಿಯನ್ನು ಗಲ್ಲಕ್ಕಿಡ್ತಾಳೆ. ಅದೇ ಥರ ಬಾಯಂಜಲ ವಿಳ್ಯವ, ವಿಳ್ಯ ಅಂದರೆ.